ನವರಾತ್ರಿ ಹಬ್ಬ ಒಂಬತ್ತು ದಿನಗಳ ಕಾಲ ವಿಶೇಷ ಪೂಜೆ ಪುನಸ್ಕಾರ ಆಚರಣೆ ಮೂಲಕ ಖ್ಯಾತಿ ಪಡೆದರೆ ದಸರಾ ಗೊಂಬೆ ಹಬ್ಬ ಇನ್ನೊಂದು ವಿಶೇಷತೆ ಸರಿ. ಬೆಂಗಳೂರಿನ ಡಾಕ್ಟರ್ ಅಪರ್ಣಾ ರಾವ್ ಅವರು ವಿಭಿನ್ನ ಮಾದರಿಯ ಗೊಂಬೆಗಳನ್ನು ಕೂರಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ. ದಸರಾ ಹಬ್ಬದ ಸಂದರ್ಭದಲ್ಲಿ ತರಹವಾರಿ ಗೊಂಬೆಗಳನ್ನು ಕೂರಿಸುವುದು ಮೊದಲಿನಿಂದಲೂ ನಡೆದುಕೊಂಡು ಬಂದಿರುವ ವಾಡಿಕೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಗೊಂಬೆ ಕೂರಿಸುವುದು ಎಂದರೆ ಅಚ್ಚುಮೆಚ್ಚು. ಪ್ರತಿ ವರ್ಷ ಒಂದೊಂದು ವಿಷಯಾಧಾರಿತ ಗೊಂಬೆಗಳನ್ನು ಕೂರಿಸುವ ಮೂಲಕ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ಗೊಂಬೆಗಳಲ್ಲಿ ರಾಮಾಯಣ, ಮಹಾಭಾರತ, ಗಣೇಶನ ಹಬ್ಬ, ಕೃಷ್ಣನ ಕಥೆ, ಸಂಗೀತ ಕಾರ್ಯಕ್ರಮ, ವ್ಯಾಪಾರ ಮಳಿಗೆ, ನವದುರ್ಗೆಯರು, ದೇವಾನುದೇವತೆಗಳ ತಾಣ, ಹೀಗೆ ಒಂದೊಂದು ಗೊಂಬೆಯೂ ಒಂದೊಂದು ಕತೆ ಹೇಳಲಿವೆ. ಬರೀ ಗೊಂಬೆಗಳು ಅಲ್ಲದೆ ಮನೆಯನ್ನು ಸುಂದರವಾಗಿ ಅಲಂಕರಿಸಿ ಚಿತ್ತಾಕರ್ಷಕ ವಿದ್ಯುತ್ ದೀಪಗಳಿಂದ ಸಿಂಗರಿಸಲಾಗುತ್ತದೆ. ಕೆಲವರು ಕಥೆಯನ್ನು ಹೇಳುವ ಗೊಂಬೆ ಕೂರಿಸಿದರೆ ಇನ್ನು ಕೆಲವರು ಒಗಟಿನ ಗೊಂಬೆಗಳನ್ನು ಕೂರಿಸಿರುತ್ತಾರೆ. ಈ ಮೂಲಕ ಗೊಂಬೆ ನೋಡಲು ಬರುವವರಿಗೆ ಸಂತಸದೊಂದಿಗೆ ಯೋಚನಾ ಶಕ್ತಿಗೂ ಕೆಲಸ ಕೊಟ್ಟಂತಾಗುತ್ತದೆ. ಒಂಬತ್ತು ದಿನಗಳ ಗೊಂಬೆ ಹಬ್ಬದಲ್ಲಿ ಮಹಿಳೆಯರಿಗೆ ಅರಿಶಿನ, ಕುಂಕುಮ, ಬಳೆ ಬಾಗಿನ ನೀಡುವ ಮೂಲಕ ಶುಭ ಹಾರೈಸುತ್ತಾರೆ. ಈ ಹಬ್ಬದ ಸಂಭ್ರಮದಲ್ಲಿ ಮನೆಯವರೆಲ್ಲರೂ ಪಾಲ್ಗೊಂಡು ಸಂತಸ ಪಡುತ್ತಾರೆ. ದೂರದರ್ಶನದೊಂದಿಗೆ ಡಾಕ್ಟರ್ ಅಪರ್ಣಾ ರಾವ್, ದಸರಾ ಗೊಂಬೆ ಹಬ್ಬ ಮಕ್ಕಳಿಗೆ ಪ್ರಿಯವಾದದ್ದು. ಸುಂದರ ಗೊಂಬೆಗಳೊಂದಿಗೆ ಸಾಂಪ್ರದಾಯಿಕ ಆಚರಣೆಗಳು, ಪೌರಾಣಿಕ ಕಥೆಗಳನ್ನು ಮಕ್ಕಳಿಗೆ ಮನವರಿಕೆ ಮಾಡಲು ಸಹಾಯಕ ಎಂದರು.
ನೈನ್ ಡೇಸ್ ಕೂರಿಸ್ತೀವಿ. ಒಂದೊಂದು ದಿನ ಒಂದೊಂದು ಅವತಾರ. ಪ್ರತಿ ಅವತಾರಕ್ಕೂ ನಾವು ಅದೇ ಇನ್ಕ್ಲೂಡಿಂಗ್ ಕಲರು ಅಡಿಗೆಯಿಂದ ಫಾಲೋ ಮಾಡ್ತೀವಿ. ಇಲ್ಲಿ ನೀವು ನೋಡಿದರೆ ನಾವು ಪ್ರತಿಯೊಂದು ದೇವ್ರನ್ನೂ ಇಲ್ಲಿ ಡಿಪಿಕ್ಟ್ ಮಾಡಿದ್ದೀವಿ.
ಸ್ಥಳೀಯರಾದ ಶ್ವೇತಾ, ಪ್ರತಿ ವರ್ಷವೂ ಕುತೂಹಲದಿಂದ ಮನೆಯ ಮಕ್ಕಳು ಗೊಂಬೆ ಕೂರಿಸಿ ಹಬ್ಬ ಆಚರಿಸುತ್ತಾರೆ. ಮಕ್ಕಳು ಮೊಬೈಲ್ ಫೋನ್, ವಿಡಿಯೋ ಗೇಮ್ ಇವೆಲ್ಲವುದರಿಂದ ಹೊರಬಂದು ಮನೆಯವರೆಲ್ಲರೂ ಒಂದೆಡೆ ಸೇರಲು ಪರಸ್ಪರ ಸಂತೋಷ ವಿನಿಮಯಕ್ಕೂ ಸಹಕಾರಿ ಎಂದರು.
ಇದೇ ರೀತಿ ಗ್ರ್ಯಾಂಡಾಗಿ ಮಾಡ್ತಾನೆ. ಏನು ಖುಷಿ ಆಗುತ್ತಂದರೆ, ಈಗಿನ ಮಕ್ಕಳು ಎಲ್ಲರೂ ಯೂಟ್ಯೂಬು, ಇಂಟರ್ನೆಟ್ ಅಂತ ಬ್ಯುಸಿಯಾಗಿರ್ತಾರೆ. ಬಟ್ ಇವನಿಗೆ ಈ ಕೃಷ್ಣನ ಕತೆ ಅವ್ನು ಅದೇ ಥರ ನೀಟಾಗಿ ಈ ಗೊಂಬೆನ ಹಂಗೆ ಅರೇಂಜ್ ಮಾಡ್ಕೊಂಡು ಹೋಗ್ತಾನೆ.
ಧೀರಜ್, ಅಜ್ಜಿ ಮನೆಯಲ್ಲಿ ಗೊಂಬೆ ಕೂರಿಸುವುದನ್ನು ನೋಡಿದ್ದೆ. ಆಗ ನನಗೂ ಗೊಂಬೆ ಕಥೆಗಳ ಬಗ್ಗೆ ಆಸಕ್ತಿ ಮೂಡಿತು. ಈಗ ನಾನೇ ಗೊಂಬೆಗಳನ್ನು ತಂದು ಕಥಾರೂಪದಲ್ಲಿ ಜೋಡಿಸಿ ಅಲಂಕಾರದೊಂದಿಗೆ ಹಬ್ಬ ಆಚರಿಸುತ್ತಿದ್ದೇನೆ ಎಂದರು.
ಸೊ ಈ ವರ್ಷ ಥೀಮ್ ಕೃಷ್ಣ ಅಂತ ತಗೊಂಡಿದ್ದೀವಿ. ಸೊ ಕೃಷ್ಣನ ಲೀಲೆ, ಕೃಷ್ಣ ಬಾಲ್ಯ, ಲೈಕ್ ಹುಟ್ಟಿದಾಗಿಂದ ಮತ್ತು ಕುರುಕ್ಷೇತ್ರ ಆ, ಗೀತ ಬೋಧನ ಅರ್ಜುನನ್ ಕೊಡೋದಿಂದವರೆಗೂ ಇಟ್ಟಿದ್ದೀವಿ. ಮತ್ತು ಈ ವರ್ಷದ ಸ್ಪೆಷಲ್ ಗೊಂಬೆ ಅಂತ ನೋಡಿದ್ರೆ ನಂಗೆ ತುಂಬ ಇಷ್ಟ ಆಗಿದ್ದು ಮದುವೆ ಸೆಟ್ಟು. ಸೊ ಆ ಥರವೇ ಈ ವರ್ಷ ತುಂಬ ಗೊಂಬೆಗಳು ತಂದಿದ್ದೀವಿ.
ಒಟ್ಟಾರೆ ಸಾಲು ಸಾಲು ಹಬ್ಬಗಳ ಸಂಭ್ರಮವಾದ ದಸರಾ ಪ್ರತಿಯೊಬ್ಬರಿಗೂ ಅಚ್ಚುಮೆಚ್ಚು. ಇದೇ ರೀತಿ ಮುಂದಿನ ಪೀಳಿಗೆಯವರಿಗೂ ನಮ್ಮ ಶ್ರೀಮಂತ ಸಂಸ್ಕೃತಿ, ಸಂಪ್ರದಾಯ, ಆಚರಣೆಗಳ ಬಗ್ಗೆ ಒಲವು ಮೂಡಲಿ ಎಂಬುದೇ ದಸರಾ ಗೊಂಬೆಗಳ ಆಶಯ.